Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅಷ್ಟಮಿ ತಿಥಿ ಇದೆ. ವಾರಾಹಿ ದೇವಿಗೆ ತುಂಬ ಶಕ್ತಿ ಹೊಂದಿರುವಂಥದ್ದು. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನ ನಮಗೆ ಶಿವಸ್ವಾಮಿಯನ್ನು ಪೂಜಿಸುವಂಥ ದಿನ ಕೂಡ. ಅದ್ರ ಜೊತೆ ನಾವು ಅಷ್ಟಮಿ ಅಂದಾಗ ಕಾಲಭೈರವನನ್ನು ಪೂಜಿಸುವಂಥ ತುಂಬ ಬಹಳ ಶಕ್ತಿ ಹೊಂದಿರುವಂಥ ದಿನ ಅಂತ ಹೇಳಬಹುದು. ಸಿಂಪಲ್ಲಾಗಿ ನಿಮಗೇನಾದರೂ ಶತ್ರುಗಳ ಭಯ ಇದ್ದರೆ, ಶತ್ರುಗಳ ಕಾಟ ಇದ್ದರೆ, ಅಥವಾ ಅವರಿಂದ ಏನಾದರೂ ಸಮಸ್ಯೆಗಳು ಬರ್ತಾ ಇದ್ದರೆ, ತುಂಬಾ ಮನೆಯಲ್ಲಿ ಸಮಸ್ಯೆ ಇದೆ, ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ, ಮನೆಯಲ್ಲಿ ಹೇಳತೀರದಷ್ಟು ಕಷ್ಟ, ಸಾಲ, ಸಮಸ್ಯೆ ಅಷ್ಟಿಷ್ಟಲ್ಲಪ್ಪ ನಮಗೆ ಅಂತ ಹೇಳಿದ್ರೆ ಅವರುಗಳು ತಪ್ಪದೆ ಈ ಪರಿಹಾರವನ್ನು ಈಸಿಯಾಗಿ ಮಾಡ್ಕೊಂಡ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದ ಒಂದು ಪ್ರಕೃತಿಯಲ್ಲೇ ಒಂದು ಶಕ್ತಿ, ಪಾಸಿಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಇರುತ್ತೆ. ಅದನ್ನು ನಾವು ಈ ರೀತಿ ಪರಿಹಾರದ ಮುಖಾಂತರ ಮಾಡಿಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ನೀವು ಅಷ್ಟಮಿ ತಿಥಿ ಅಂತ ಹೇಳಿದೆ ಕಾಲಭೈರವನ ದೇವಸ್ಥಾನಗಳು ಹುಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ನಮಗೆ ಗೊತ್ತಿಲ್ಲ ಎಲ್ಲಿರುತ್ತೆ ಅನ್ನೋದು. ಅದಕ್ಕೆ ಒಂದು ಸಣ್ಣದಾದ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ, ತುಂಬ ಎಫೆಕ್ಟ್ ಇರುತ್ತೆ. ಮನೆಯ ಹೊಸ್ಲತ್ರ ನಾವು ಹೇಗಿದ್ರೂ ದೀಪಾರಾಧನೆ ಮಾಡೇ ಮಾಡ್ತೀವಿ. ಈ ದಿನ ಅಷ್ಟಮಿ ತಿಥಿ ಆಗಿರೋದ್ರಿಂದ ಏನು ಮಾಡ್ತೀರಂದರೆ, ಬಾಗಿಲ ಹತ್ರ ನಾವು ಈ ಕಡೆ ಆ ಕಡೆ ಹೊಸ್ಲತ್ರ 2 ದೀಪಗಳನ್ನು ಹಚ್ತೀವಲ್ವ, ಆ ದೀಪಕ್ಕೆ ಕಾಳುಮೆಣಸನ್ನು ಹಾಕಿ ಸ್ನೇಹಿತರೆ. ಕಾಳುಮೆಣಸು ಅನ್ನೋದು ತುಂಬ ಪವರ್ ಇರುತ್ತೆ, ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಕಾಲಭೈರವನಿಗೆ ನಾವು ದೀಪ ಹಚ್ಚಬೇಕಾದ್ರೆ ಈ ರೀತಿ ಕೂಡ ಮಾಡಬಹುದು. ಮಾಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಕೋರಿಕೆ, ಕನಸು ಏನೇ ಇರಬಹುದು ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಮಾತ್ರ ಇದು ತುಂಬಾ ಸಹಾಯ ಮಾಡುತ್ತೆ. ಒಂದಷ್ಟಷ್ಟು ನೀವೇನು ಕೌಂಟ್ ಮಾಡಬೇಕು ಅಂತೇನೂ ಇಲ್ಲ, ನಿಮ್ಮ ಕೈಗೆ ಎಷ್ಟು ಬರುತ್ತೋ ಅಷ್ಟು ಕಾಳುಮೆಣಸನ್ನು ಅದರಲ್ಲಿ ಹಾಕಿದ್ರೆ ಸಾಕು ಎರಡೂ ಕಡೆ ದೀಪ ಹಚ್ಚಿದಾಗ. ಇನ್ನು ನಾವು ಬಾಗ್ಲತ್ರ ಏನೂ ಹಚ್ಚೋದಿಲ್ಲಕ್ಕ, ಮನೆಯಲ್ಲೇ ಹಚ್ತೀವಿ ಅನ್ನೋದಾದರೆ ಮನೆಯಲ್ಲಿ ಹಚ್ಚೋರು ಕೂಡ ದೀಪಕ್ಕೆ ನೀವು ಕಾಳುಮೆಣಸನ್ನು ಹಾಕಿ ದೀಪವನ್ನು ಹಚ್ಚಬಹುದು. ಇದಾದ ಮೇಲೆ ಮಾಡಿಕೊಳ್ಳುವಂಥ ಪರಿಹಾರ, ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ನಾವು ತಂದಿರ್ತೀವಿ ಪರಿಹಾರಕ್ಕೆ ಅಂತಂದ್ಬಿಟ್ಟೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ. 7 ಲವಂಗಗಳನ್ನು ಹಾಕ್ಕೊಳ್ಬೇಕು. ಕೌಂಟ್ ಮಾಡಿ ಮೊಗ್ಗಿರುವಂಥ ಲವಂಗಗಳನ್ನು ಇದರೊಳಗಡೆ ಹಾಕಿಬಿಟ್ಟು ಸ್ವಲ್ಪ ದೇವರ ಮನೆಯಲ್ಲಿರುವಂಥ ಕುಂಕುಮವನ್ನು ಹಾಕಬೇಕು. ಆಗ ಶಕ್ತಿದಾಯಕವಾದಂಥ ಒಂದು ಕಲ್ಲುಪ್ಪಿನ ಪರಿಹಾರ ಅಂತ ಹೇಳ್ತೀವಿ. ಇದನ್ನೆಲ್ಲವೂ ಕೂಡ ರಾತ್ರಿ ಮಾಡ್ಕೊಳ್ಳಿ. ರಾತ್ರಿ ಮನೆಯೆಲ್ಲ ಇದನ್ನು ನೀವು ತೋರಿಸಿ ಒಂದೇ ಸಾರಿ ನೀವು ಹೇಳ್ಕೊಳ್ಬೇಕು, ನಮಗಿರುವ ದುಡ್ಡು ಕಾಸಿನ ಸಮಸ್ಯೆ, ಸಾಲಗಳು ತೀರಬೇಕು, ಸಾಲ ಕೊಡುವ ಮಟ್ಟಕ್ಕೆ ನಾವು ಕೂಡ ಬೆಳಿಬೇಕು, ನಮಗೆ ಎಲ್ಲ ರೀತಿಯಾದಂಥ ಕಷ್ಟಗಳು ಪರಿಹಾರ ಸಿಗಬೇಕು. ಕೇಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಆ ನೆಗೆಟಿವ್ ಅನ್ನೋದು ಎಷ್ಟಿರುತ್ತೆ ಅಂದರೆ ನಮಗೇನೆ ಗೊತ್ತಿರೋದಿಲ್ಲ. ಮನೆಯಲ್ಲಿ ನಾವೇ ಇಷ್ಟು ಕಷ್ಟಪಡ್ತಾ ಇದ್ದೀವ ಅಂತ ನಮ್ಗೆ ಅನಿಸ್ಬಿಡುತ್ತೆ. ಅದನ್ನೆಲ್ಲವೂ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮನೆಯೆಲ್ಲ ನೀವು ಓಡಾಡಾದಮೇಲೆ ಇದನ್ನು ನಿಮ್ಮ ಮನೆಯಲ್ಲಿ ಹಾಲಲ್ಲಾಗಿರಬಹುದು, ಬೆಡ್ರೂಮಲ್ಲಾಗಿರಬಹುದು ಅಥವಾ ಕಿಚನ್ನಲ್ಲಾಗಿರಬಹುದು, ಯಾವ ಜಾಗದಲ್ಲಾದರೂ ಇಡಬಹುದು. ಇಂತಹದ್ದೇ ಜಾಗದಲ್ಲಿ ಇಡಬೇಕು ಅಂತಿಲ್ಲ. ಆದರೆ ನೀವು ಇಡುವಾಗ ಮತ್ತೆ ಮತ್ತೆ ಅದನ್ನು ತೆಗೆದು ನೋಡೋದು ಈ ಥರ ಏನು ಮಾಡಬಾರ್ದು. ಒಂದು ಸರಿ ಇಟ್ಟ ಮೇಲೆ ಇದನ್ನು ಮತ್ತೆ ಮಾರನೇ ದಿನವೇ ನಾವು ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಅಷ್ಟೇ ಜೋಪಾನವಾಗಿ ಇಟ್ಬಿಟ್ಟು ಅದನ್ನು ತದನಂತರ ತಗೊಂಡು ಯಾರು ಓಡಾಡದೇ ಇರುವ ಕಡೆ ಹಾಕ್ಬಿಟ್ಟು ಬರಬೇಕು. ಇನ್ನು ಮುಖ್ಯವಾಗಿ ಸ್ನೇಹಿತರೆ, 5 ರೂಪಾಯಿ ಪರಿಹಾರ ಮಾಡ್ಕೊಳ್ಳಿ. 5 ರೂಪಾಯಿನ ಪರಿಹಾರ ಮಾಡಿಕೊಂಡ್ರೆ 5 ಲಕ್ಷ ಸಾಲವಿದ್ದರೂ, 5 ಕೋಟಿ ಸಾಲ ಇದ್ದರೂ ತೀರುತ್ತೆ. ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಈ ಪರಿಹಾರ ಮಾಡಿಕೊಂಡ್ರೆ ನಮಗೇನು ದುಡ್ಡು ಬಂದುಬಿಡುತ್ತಾ, ಮೇಲಿಂದ ಉದುರು ಬಿಡುತ್ತಾ ಅನ್ನೋದು ಕೆಲವೊಬ್ಬರ ಪ್ರಶ್ನೆ ಕೂಡ. ಆ ಥರ ಅಲ್ಲ ಸ್ನೇಹಿತರೆ, ನಾವು ಮಾಡಿಕೊಳ್ಳುವಂಥ ಈ ಪರಿಹಾರಗಳು ನಂಬಿಕೆಯಿಂದ ಇರುತ್ತಲ್ವ. ನಂಬಿಕೆ ಇಟ್ಟು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಮಿರಾಕಲ್ ಅಂತ ಹೇಳ್ತೀವಲ್ವ, ನಮ್ಮ ಲೈಫಲ್ಲಿ ನಿಜವಾಗ್ಲೂ ಇಷ್ಟೆಲ್ಲ ಬದಲಾವಣೆಗಳಾಯ್ತಾ ಅಂತ ನಾವು ಅಂದ್ಕೊಳ್ಳಲ್ವ. ಆ ರೀತಿ ನಮಗೆ ದೇವರು ದಾರಿಗಳನ್ನು ಸೃಷ್ಟಿ ಮಾಡ್ತಾನೆ, ಅಂದರೆ ಆ ದಾರಿಗಳನ್ನು ನಮಗೆ ತೋರಿಸ್ಕೊಡ್ತಾನೆ. ಈ ರೀತಿಯಾದಂಥ ದಾರಿಗಳಲ್ಲಿ ನೀವು ಹೋಗಿ ಮುಂದೆ ಅಂತಂದ್ಬಿಟ್ಟು ಆಪರ್ಚುನಿಟಿ ಅಂತ ಹೇಳ್ತೀವಿ. ಅದು ನಮಗೆ ತುಂಬ ಪವರಾಗಿ ಸಿಗುವಂಥದ್ದು. ಒಂದು ಪ್ಲೇಟನ್ನು ತಗೊಳ್ಳಿ, ಚೆನ್ನಾಗಿರುವಂಥ 5 ರೂಪಾಯಿ ಕಾಯಿನನ್ನು ನೀವು ಅರಿಶಿಣ ನೀರಿನಲ್ಲಿ ತೊಳಿಬೇಕು. ನೆಗೆಟಿವ್ ಇರುತ್ತೆ, ಎಲ್ಲರ ಕೈಯಿಂದನೂ ಆ ಒಂದು ಎನರ್ಜಿ ಅನ್ನೋದು ಪಾಸ್ ಆಗಿರುತ್ತೆ. ಅದಕ್ಕೆ ತೊಳೆದುಬಿಟ್ಟು ಸ್ವಲ್ಪನೇ ಅಕ್ಷತೆ ಹಾಕ್ಕೊಳ್ಬೇಕು ಪ್ಲೇಟಲ್ಲಿ. ತದನಂತರ ಅದ್ರ ಮೇಲೆ 5 ರೂಪಾಯಿ ಕಾಯಿನನ್ನು ಇಡಿ. ಇನ್ನು ಗುಲಾಬಿ ರೇಖೆಗಳಿರಬಹುದು ಅಥವಾ ಹಳದಿ ರೇಖೆಗಳು, ಅಂದರೆ ನೀವು ಯಾವುದೇ ಹೂವಿನ ರೇಖೆಗಳನ್ನು ಬಿಡಿಸ್ಬಿಟ್ಟು ಇದರಲ್ಲಿ ಹಾಕಬಹುದು. ಸೇವಂತಿ ಕೂಡ ಇರುತ್ತಲ್ವ, ಅದರ ರೇಖೆಗಳನ್ನು ಹಾಕಬಹುದು. ಈ ಥರ ಬಿಡಿಸ್ಬಿಟ್ಟು ಅದರ ಮೇಲೆ ಹಾಕಿದ ಮೇಲೆ ಏಲಕ್ಕಿಯನ್ನು ಇಡಬೇಕು ಸ್ನೇಹಿತರೆ. 5 ಏಲಕ್ಕಿಗಳನ್ನು ಇಡಬೇಕು. 5 ಏಲಕ್ಕಿಗಳಿಲ್ಲ ಅಂತ ಹೇಳಿದ್ರೆ 3 ಏಲಕ್ಕಿಗಳನ್ನು ಇಡಿ. ಇದೆಲ್ಲವೂ ಕೂಡ ನಮಗೆ ಒಂದು ತಯಾರಾಗುತ್ತಲ್ವ. ನಮ್ಮ ಮನೆಯಲ್ಲಿರುವ ದರಿದ್ರವನ್ನು ದೂರ ಮಾಡುತ್ತೆ, ಸಂಕಷ್ಟಗಳನ್ನು ದೂರ ಮಾಡುತ್ತೆ. ನಾವು ಎಷ್ಟೋ ಕಷ್ಟಗಳನ್ನು ನಮ್ಮ ಸ್ವಂತದವರಿಂದನೇ ಅವಮಾನ ಪಾಲಾಗಿರ್ತೀವಿ, ತುಂಬಾ ಅವಮಾನ ಮಾಡಿರ್ತಾರೆ. ಆ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಇವ್ರ ಹತ್ರ ಏನಿದೆ ಎತ್ತ ಅಂತಂದ್ಬಿಟ್ಟೆಲ್ಲ ಮಾತಾಡಿರ್ತಾರೆ. ಸಣ್ಣ ಸಣ್ಣದಾಗೆ ಆ ಮಾತಾಡಿ ನಮಗೆ ತುಂಬ ನೋವನ್ನು ಕೊಟ್ಟಿರ್ತಾರೆ. ಆಗ ಇದೆಲ್ಲವೂ ಮಾಡಿದಾಗ ಏನಾಗುತ್ತೆ ಅಂದರೆ, ಯಾರು ದೂರ ಹೋಗಿರ್ತಾರೋ ಅವರುಗಳೇ ನಮ್ಮನ್ನು ಹುಡುಕ್ಕೊಂಡು ಮತ್ತೆ ನಮ್ಮ ಮನೆಗೆ ಬರುವಂಥದ್ದಾಗುತ್ತೆ. ಸಂಬಂಧಗಳು ಯಾವಾಗಲೂ ಇದೇ ರೀತಿಯೇ ಇರುವಂಥದ್ದು. ಆ ಥರ ಇದ್ದಾಗಲೇ ನಮಗೂ ಒಂದು ಛಲ ಅನ್ನೋದು ಬರುತ್ತೆ ಸ್ನೇಹಿತರೆ. ಅದನ್ನು ನಾವು ಪಾಸಿಟಿವ್ ಆಗಿ ತಗೊಂಡು ಮುಂದೆ ಹೋಗೋದಕ್ಕೆ ಈ ಪರಿಹಾರ ಸೂಕ್ತವಾಗುತ್ತೆ ಎಲ್ಲ ರೀತಿಯಲ್ಲೂ ಅಂತ ಹೇಳಿದೆ. ಅದಕ್ಕೆ ಇದನ್ನು ದೇವ್ರ ಮನೆಯಲ್ಲಿ ಮಾಡಿ. ಲಕ್ಷ್ಮೀ ದೇವಿಯ ಫೋಟೋ ಅಥವಾ ದೇವ್ರ ಮನೆಯಲ್ಲಿ ನೀವು ಈ ಪ್ಲೇಟನ್ನು ಇಡಬೇಕು. ಈ ಥರ ಇಟ್ಬಿಟ್ಟು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ತದನಂತರ ಅದನ್ನು ಪೂರ್ತಿ ಓವರ್ ನೈಟ್ ಮನೆಯಲ್ಲಿ ಹಾಗೆ ಬಿಡಬೇಕು. ಮಾರನೆಯ ದಿನ ಅದನ್ನೆಲ್ಲ ತೆಗೆದುಬಿಟ್ಟಿದ್ದೆ ಗಿಡಗಳ ಹತ್ರ ಹಾಕ್ಬಿಡಿ. ನಿಮ್ಮ ಮನೆ ಹತ್ರ ಇರುವಂಥ ಗಿಡಗಳಿಗೆ ಹಾಕಿದ್ರೂ ಆಗುತ್ತೆ, ತೊಂದರೆ ಇಲ್ಲ. 5 ರೂಪಾಯಿಯನ್ನು ಮಾತ್ರ ಯಾರಿಗಾದರೂ ದಾನ ಮಾಡಿಬಿಡಬೇಕು. ನಾವು ನಮಗೇ ಇಲ್ಲ ಇವ್ರಿಗೇನು ದಾನ ಮಾಡೋಣ ಅನ್ನುವ ಮನಸ್ಥಿತಿ ಮಾತ್ರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾವು 1 ರೂಪಾಯಿ ಕೊಟ್ಟಿದ್ದೀವಿ ಅಂದರೆ ನಮಗೆ 5 ರೂಪಾಯಿ ಸಿಗುತ್ತೆ ಆ ಥರ. ಯಾಕಂದರೆ ದಾನ ಅನ್ನೋದು ತುಂಬ ಶ್ರೇಷ್ಠವಾಗಿರುವಂಥದ್ದು. ಸಮಸ್ಯೆಗಳು ಅನ್ನೋದು ಬರುತ್ತೆ, ಆದರೆ ನಾವು ಈ ರೀತಿ ದಾನ ಮಾಡಿದಾಗ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.